ಏ ಆಟೋ ಆಟೋ ರಜಾ, ಸ್ಟಾಪ್ ಸ್ಟಾಪ್. ಜೆಂಟ್ಲ್ಮ್ಯಾನ್, ಇಲ್ಲೇ ನಾಗರಬಾವಿ ರಿಂಗ್ ರೋಡ್ ಮೀಟ್ರ್ ಆಗಪ್ಪ.
ಅತಿ ರೇ ಸ್ವಾಮಿ, ಅದ್ಯಾಕೆ ಹಂಗೆ ಹೋಗ್ತಾ ಇದ್ರಾ? ದುಡ್ಡು ಕೊಟ್ಟೋಗಿ.
ನೋಡಪ್ಪ, ನಾವು ಕುಡ್ದಾಗ ದುಡ್ಡು ಜೇಬಲ್ಲಿ ಇಟ್ಕೊಳ್ಳಲ್ಲ, ಯಾಕೆಂದರೆ ಕಳ್ಳರು ಕಾಟ ನೋಡು. ದುಡ್ಡು ಮನೇಲಿದೆ, ತಂದು ಕೊಡ್ತೀನಿ ಇರೋ.
ಬೇಗ ಬನ್ನಿ.
ಅಲ್ಲೇ ಅಲ್ಲೇ ಇರು.
ಇವನೇ ಇಲ್ಲಿ ನಿಂತವನೆ? ಏಯ್, ಇಷ್ಟೊತ್ತಲ್ಲಿ ಯಾಕೋ ಇಲ್ಲಿ ನಿಂತ್ಕೊಂಡಿದ್ಯಾ?
ಸರ್, ಒಬ್ಬನ ಆಟೋದಲ್ಲಿ ಕರ್ಕೊಂಬಂದೆ, ದುಡ್ಡು ತರ್ತೀನಿ ಅಂತ ಮನೆಗೆ ಹೋದನು, ಇನ್ನೂ ಬಂದಿಲ್ಲ ಸರ್, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ.
ಯಾವ ಮನೆಗೆ ಹೋದ್ನಪ್ಪ? ಒಂದ್ ಮನೆ ಲೈಟು ಕಾಣಿಸ್ತಾ ಇಲ್ಲ. ಏಯ್, ಸುಳ್ಳು ಹೇಳ್ತೀಯಾ? ನಡಿ ನಡಿ, ರೈಟ್ ಹೇಳು.
ಹೋಗಲೇ. ಅಯ್ಯೋ, ಕತ್ಲಲ್ಲಿ ರೋಲ್ ದೊಣ್ಣೆ ತಗೊಂಡು ತಲೆ ಕೊಡ್ದಂಗೆ ಆಯ್ತು.
ಯಾಕೋ ನಿನ್ನೆ ರಾತ್ರಿ ಲೇಟ್ ಆಯ್ತಾ?
ಇಲ್ಲ ಕಣ, ಮಾಮೂಲಿ ಟೈಮ್, ಲೇಟ್ ನೈಟ್.
ಸರಿ ಸರಿ ಬಾ, ಟೀ ಕುಡಿಯೋಕೋಣವಾ?
ಹ್ಞೂ, ಮುಖ ತೊಳ್ಕೊಬರ್ತೀನಿ, ಬಾ ಒಳಗೆ ಕೂತ್ಕೋ.
ಸರಿ ಸರಿ, ಮುಖನಾದ್ರೂ ಸರಿಯಾಗಿ ತೊಳ್ಕೊಂಡು ಬಾ.
ಎರಡು ಲೈಟ್ಸ್ ಕೊಡಿ. ಸಾವಿರದ ನಾನ್ನೂರು ಆಯ್ತು. ಸರಿ ಸರಿ.
ನಿನ್ನೆ ಸಾವಿರದ ಇನ್ನೂರು ಆಗಿತ್ತಲ್ವಾ?
ನಿನ್ನ ಹತ್ರ ದುಡ್ಡಿದ್ಯಾ?
ದುಡ್ಡ ಎಲ್ಲೈತೆ?
ದುಡ್ಡಿದ್ರೆ ಮಾತ್ರ ಲೆಕ್ಕ ಕೇಳ್ಬೇಕು, ಇಲ್ಲಾಂದ್ರೆ ಅವ್ನು ಹೇಳಿದಕ್ಕೆಲ್ಲ ಜೈ ಅಂತ.
ಅದು ಸರಿ.
ಸಿಗರೇಟು.
ಏಯ್, ಆ ಕಳ್ಳನ ಮಗ ಇಲ್ಲೇ ಕೂತವನೆ, ಇಳೀರೋ, ಬನ್ನಿ ಬೇಗ ಬನ್ನು.
ಎದ್ದೋಡಲೇ.
ಎಸ್ಕೇಪ್.
ನನ್ನ ಮಗನೇ.
ಎಲ್ಲೈತೆ ನಿಂತ್ಕೊಳ್ಳಲ್ಲ. ಹ್ಮ್,
ಅಣ್ಣ, ಜಾಗಿಂಗ್ ಹೋಗಿದ್ನಣ್ಣ.
ನಾನ್ ಕೇಳದ್ನಾ?
ಅಣ್ಣ ಅಣ್ಣ, ನೀವು ರೂಮ್ ಕಡೆ ಹೋಗಿರ್ತೀರೇನೋ ಅಂತ ಅನ್ಕೊಂಡು ಹೇಳ್ದೆ ಅಣ್ಣ. ಅಯ್ಯೋ
ಟೀ ಅಂಗಡಿಯಲ್ಲಿ ನಿಮ್ಮಪ್ಪ ಟೀ ಕುಡಿತಿದ್ನ ಅತ್ತಗಾಡೆ.
ಹತ್ತು
ಅಣ್ಣ, ಇಲ್ಲೇ ರೂಮ್ ಬಿಡೋಣ, ಜಾಗಿಂಗ್ ಮಾಡ್ಕೊಂಡೇ ಹೋಗ್ತೀನಿ.
ನಡಿಯೋ ಅಂದ್ರೆ.
ಅಯ್ಯೋ ಅಮ್ಮ.
ಹಾಕೋ, ಚುಚ್ಚ ಚುಚ್ಚು. ಇವತ್ತಿಲ್ಲ ಇವನ್ ತಿಥಿ ಮಾಡ್ಬಿಡೋಣ.
ಅಮ್ಮ
ಯಾವಾಗ ಕೊಡ್ತೀಯಾ ನಾನ್ ಕೊಟ್ಟಿದ್ ಸಾಲ?
ಕೊಡ್ತೀನಕ್ಕ, ಕೊಡ್ತೀನಿ.
ಅಲ್ಲಿ ನೋಡು.
ಯಾವಾಗ ಕೊಡ್ತೀಯಾ? ಕಿತ್ಕೊಳ್ಳೋಣ ಅಂದ್ರೆ ನಿನ್ನ ಹತ್ರ ಏನು ಇಲ್ವಲ್ಲೋ.
ಇನ್ನೊಂದ್ ಎರಡು ದಿನ ಅಕ್ಕ, ಪ್ರೊಡ್ಯೂಸರ್ ಫೈನಲ್ ಆಗ್ಬಿಡ್ತಾರೆ. ಅಡ್ವಾನ್ಸ್ ಕೊಡ್ತಿದ್ದಂಗೆ ಕೊಟ್ಬಿಡ್ತೀನಿ ಕಣಕ್ಕ.
ಹ್ಮ್.
ಏಯ್ ನನ್ನ ಮಗನೇ, ಸಿನಿಮಾ ಫೀಲ್ಡ್ ಎಲ್ಲ ಬಿಟ್ಬಿಡು.
ಅಯ್ಯೋ
ನಾನೇ ನಿನ್ಗೊಂದು ಕೆಲಸ ಕೊಡ್ತೀನಿ, ತಿಂಗಳ ತಿಂಗಳ ಕಟ್ಟ ಹೋಗು.
ಯಾಕಣ, ನಾನು ಉದ್ಧಾರ ಆಗೋದು ನಿನಗೆ ಇಷ್ಟ ಇಲ್ವಾ?
ಏಯ್
ಅಯ್ಯೋ
ಏಯ್ ಎದ್ದೋಳ ಎದ್ದೋಳ ಮೇಲೆ.
ತುಳಿಯಕ.
ಏಯ್ ನೀನ್ ಫೋನ್ ನಲ್ಲಿ ಮಾತಾಡಿದ್ ನೆನೆಸ್ಕೊಂಡ್ರೆ ಈ ಬಾಯ್ಲರ್ಗ ಸುಟ್ಟು ಬಿಡೋಣ ಅನ್ಸುತ್ತೆ.
ಅಯ್ಯೋ, ಹಂಗ್ ಮಾಡ್ಬೇಡಕ್ಕ, ಈಗಲೇ ಬೇಜಾನ್ ಕೊಟ್ಟಿದ್ದೀರಾ, ಕುಡಿಯಕ್ ಸ್ವಲ್ಪ ನೀರ್ ಕೊಡಕ್ಕ.
ಬೇವರ್ಸಿ, ನೀರ್ ಕೇಳ್ತೀಯನೋ?
ಹಾ
ನೀರ್ ಕೇಳಿದ್ರೆ ನನಗೆ ಪಿತ್ತ ನೆತ್ತಿಗೆ ಇರುತ್ತೆ.
ಹಾ
ಆ ಜೈಲಲ್ತ ನೆನಪು ಬರ್ತಾಳೆ. ನೀರ್ ಕೇಳ್ಬೇಡ, ನಾನ್ ಕೊಡಲ್ಲ.
ಹಾ ಹಾ ಹಾ
ಬೀರ್ ಕೇಳಲೇ. ಏಯ್ ನಿಶಾ, ಬೀರ್ ತಂದ್ಕೊಡೆ, ಕುಡ್ಸ್ ಸಾಯ್ಲಿ.
ಏನಮ್ಮ ನಿಶಾ, ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡ್ತೀಯಾ?
ಏಯ್ ಥೂ, ಇಷ್ಟು ಹೊಡೆದ್ರು ನಿನ್ಗೆ ಬುದ್ಧಿ ಬಂದಿಲ್ವಲ್ಲೋ?
ಹಾ ಲೋ ಈ ರಾಮಾರ, ಸಿನಿಮಾದಲ್ಲಿ ಹುಡುಗಿಯರು ಬೇಗ ಉದ್ಧಾರ ಆಗ್ತಾರೆ, ಅವಳಿಂದ ನೀವು ಉದ್ಧಾರ ಆಗ್ತೀರಿ. ನಾನೇನೋ ಉದ್ಧಾರ ಮಾಡೋಣ ಅಂತಂದೆ.
ಲೋ, ನೀನ್ ಅವಳಿಗೆ ಏನ್ ಪಾತ್ರ ಕೊಡ್ತೀಯೋ?
ಆ ಅಕ್ಕ, ನೀನ್ ಹೂ ಅಂದ್ರೆ ಒಂದು ಐಟಮ್ಸ್ ಅಂಡ್ ಟ್ಯೂನ್ ರೆಡಿ ಇದೆ ಅಕ್ಕ, ಹಂಗೆ ಇಮ್ಯಾಜಿನಲ್ಲಿ ಹಾಕೊಂಡ್ಬಿಡ್ತೀನಕ್ಕ.
ನನ್ನ ಹೆಸರು ಚಂದ, ನನ್ನಂತಾರೆ ಶ್ರೀಗಂಧ. ಋಷಿಯು ಧ್ಯಾನದಲ್ಲಿದ್ದ, ನನ್ನಂದ ನೋಡಿ ಎದ್ದ. ನನ್ನ ಮನಸ್ಸು ಅವನು ಕದ್ದ, ಅವನು ಜಾರಿ ಬಿದ್ದ. ಈ ಗೇಮಲ್ಲೆಂತ ಮೋಜು ಐತೆ ಗೊತ್ತಾಗೋಯ್ತಪ್ಪೋ.
ಆ ಏಯ್, ಅವನು ಒದ್ದು ಕಳಿಸ್ರೋ, ನಾವು ಕೊಟ್ಟು ದುಡ್ಡು ಮುಂಡಾ ಮೋಸ್ತು.
ತೊಲಗ್ ಸಾಯಿ.
ಅಂತೂ ಇಲ್ಲಿಗೆ ಸಾಲ ಮನ್ನಾ. ಓ ಹಲೋ, ಹೇಳಿ, ಪುಲ್ಲಿಂಗ ಮಾತಾಡ್ತಿದ್ದೀನಿ.
ರೀ, ನಾನು ಪುಷ್ಪರಾಜ್ ಮಾತಾಡ್ತಾ ಇದ್ದೀನಿ.
ಓ ಸರ್, ಗುಡ್ ಮಾರ್ನಿಂಗ್. ಇದೇನು ಸರ್ ಇದು, ಬೇರೆ ನಂಬರಿಂದ ಫೋನ್ ಮಾಡಿದ್ದೀರಿ?
ರೀ ಪುಲ್ಲಿಂಗ ಅವರೇ, ನಾನು ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಇವತ್ತೇನಾದರೂ ಸಿಗ್ತೀರೇನು?
ಓ ಓ, ಇವತ್ತೇ ಸಿಗ್ಬೇಕಾ? ಓ ಸರ್, ನಿನ್ನೆ ಬಿಲ್ಡಿಂಗ್ ಮೇಲೆ ಶಾರ್ಟ್ ತಗೋಬೇಕಾದ್ರೆ ಕಾಲ್ ಜಾರ್ ಬಿದ್ಬಿಟ್ಟು ತುಂಬ ಏಟಾಗ್ಬಿಟ್ಟಿದೆ ಸರ್. ಒಂದು ನಾಲ್ಕು ದಿನ ಬಿಟ್ಟು ಸಿಗೋಣವಾ ಸರ್?
ಅಯ್ಯೋ, ನಾಲ್ಕು ದಿನ ಅಂದರೆ ನಾನು ಮಂಗಳೂರಿನಲ್ಲಿ ಇರ್ತೀನಿ, ಅಲ್ಲಿ ಸ್ವಲ್ಪ ನನ್ನ ಕೆಲಸ ಇದೆ.
ತೊಂದರೆ ಇಲ್ಲ ಸರ್, ನೀವು ಹ್ಞೂ ಅಂದರೆ ನಾನು ಅಲ್ಲಿಗೆ ಬಂದ್ಬಿಡ್ತೀನಿ. ಆಗ್ಬೋದಾ ಸರ್?
ಸರಿ ಆಯಿತು, ಬನ್ನಿ. ಯಾವ ಹೋಟೆಲು ಅಂತ ಮೆಸೇಜ್ ಮಾಡ್ತೀನಿ.
ಸರಿ sir, thank you very much sir.
ನೂರೈವತ್ತು, ಒನ್ ಫಿಫ್ಟಿ ಕೊಡಿ.
ತಗೊಳಪ್ಪ, thank you. Mister Pushparaj from Bangalore.
Pushparaj T one four nought one.
Okay okay, thank you.
Welcome.
Lights, camera, action.
Oh sir, ನಮಸ್ಕಾರ ಸರ್.
ನಮಸ್ಕಾರ ರೀ ಶ್ರೀ ಶ್ರೀ ಪುಲ್ಲಿಂಗ ಅವ್ರಿಗೆ.
ಅಯ್ಯೋ ಚೀ ಚಿ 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 ಕರ್ಮ ಕರ್ಮ, ಏನ್ ಸರ್ ದರ್ಶನ, ಅಟ್ಲೀಸ್ಟ್ ಚಡ್ಡಿನಾದರೂ.
ಹಾಕಿದ್ದೆ ರೀ, ಅಷ್ಟರಲ್ಲಿ ನೀವು ಬಂದು ಬಿಲ್ ಮಾಡಿದ್ರಿ, ಸ್ನಾನಕ್ಕೆ ಅಂತ ಹೊರಟಿದ್ದೆ. ಆಯ್ತು ಬನ್ನಿ ಒಳಗಡೆ, ಸ್ನಾನ ಮುಗಿಸ್ಕೊಂಡ್ ಬರ್ತೀನಿ, ಒಂದು ಐದು ನಿಮಿಷ ಕೂತ್ಕೊಳ್ಳಿ.
ಹ್ಞೂ ಹೋ, ರಾತ್ರಿ ಗುಂಡು ಪಾರ್ಟಿ ಜೋರ ನಡ್ದಂಗಿದೆ. ಹ್ಞೂ
ಕೂತ್ಕೊಳ್ರಿ ಡೈರೆಕ್ಟ್ರೇ, ತುಂಬ ದೂರದಿಂದ ಬಂದಿದ್ದೀರಾ, ಏನು ತಗೊಳ್ತೀರಾ?
ಏನ್ ಸರ್ ಇದು, ಕೆಲವು ಪ್ರೊಡ್ಯೂಸರ್ಗಳು ಸ್ಟೋರಿ ಕೇಳಿ ಊಟನೂ ಕೊಡದೆ ಕಳಿಸ್ತಾರೆ. ಅಂಥದ್ರಲ್ಲಿ ನೀವು ಸ್ಟೋರಿ ಕೇಳೋದಕ್ಕಿಂತ ಮುಂಚೆನೇ ಏನು ತಗೋತೀರಾ ಅಂತಿದ್ದೀರಿ. Really great sir. ಬೆಳಗ್ಗೆ ಆಗಿರೋದ್ರಿಂದ cold beer okay sir.
ಓ, ಬೆಳಗ್ಗೆ ಬೆಳಗ್ಗೆನೆ ನೀವು ತೀರ್ಥ ಸೇವನೆ ಮಾಡೋರಾ?
ಹೋ,
ಹ್ಞೂ, ಏನ್ರಿ ಖಾಲಿ ಬಾಟ್ಲನ್ನ ಕಣ್ಣು ಮಿಟುಕಿಸದೆ ಹಾಗೆ ನೋಡ್ತಾ ಇದ್ದೀರಾ?
ಬಾಟ್ಲ ಮೇಲೆ ಏನಾದರೂ ಬೆಳೆ ಬೆಳಗ್ಗೆನೆ ಕುಡಿಬಾರ್ದು ಅಂತ ಬರ್ದಿದ್ದಾರಾ ಅಂತ ನೋಡ್ತಾ ಇದ್ದೀನಿ. ಆದರೆ ನೀವು ತುಂಬ ಫಾಸ್ಟು, ಸೆನ್ಸಾರ್ ಪ್ರಾಬ್ಲಮ್ ಅಂತ ಲೇಬಲ್ನೇ ಕಿತ್ಬಿಟ್ಟಿದ್ದೀರಾ.
ಅಯ್ಯೋ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತೀರಾ, ಬೀರ್ ತರಿಸ್ತೀನಿ ಬಿಡಿ.
ಆಗ್ಬೋದು sir.
Hello, room service, room number four nought ಒನ್ಗೆ ಒಂದು ಬಾಕ್ಸ್ ಬೀರ್ ಕಳಿಸ್ರಿ. ಓಕೆ
ಹಾಂ
ರೀ ಡೈರೆಕ್ಟ್ರೇ, ಹೊರಗಡೆ ದಮ್ ಹೊಡ್ಕೊಂಡು ಮಾತಾಡೋಣ ಬನ್ರಿ.
ಹೇಳಿ ಸರ್. ಆಯ್ತು ಸರ್.
ರೀ ಡೈರೆಕ್ಟ್ರೇ.
ಹೇಳಿ ಸರ್.
ನಾನು ಸಿನಿಮಾ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ಹಾಂ,
ಆದರೆ ಈ ಟೂ ಡಿ ತ್ರೀ ಡಿ ಅಂತೆಲ್ಲ ಬಂದಿದೆಯಲ್ಲ ರೀ, ನಾವು ಯಾವುದ್ರಲ್ಲಿ ಸಿನಿಮಾ ಮಾಡೋಣ?
ಹಾಂ, ಸಿನಿಮಾ ಏನು ಬಜೆಟಲ್ಲಿ ಮಾಡಬೇಕು ಅಂತಿದ್ದೀರಾ?
ಏನೊಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಒಳಗಡೆ ಒಂದು ಒಳ್ಳೆ ಸಿನಿಮಾ ಮಾಡೋಣ ಅಂತಿದ್ದೀನಿ. ಮಾಡ್ಬೋದಲ್ವಾ?
ತಗೊಳಪ್ಪ, ಹದಿನೈದರಿಂದ ಇಪ್ಪತ್ತು ಲಕ್ಷದಲ್ಲಿ ಒಂದು ಸಿನಿಮಾ ಮಾಡ್ಬೋದು sir. Two D plus three D ಸೇರಿಸಿದ್ರೆ ಎಷ್ಟು ಸರ್?
Five D.
ನಾವು ಅದರಲ್ಲೇ ಮಾಡೋಣ ಬಿಡಿ ಸರ್.
ಗುಡ್. ಡೈರೆಕ್ಟ್ರೇ, ಒಂದು ಸಿನಿಮಾಕ್ಕೆ ಹೀರೋಯಿನ್ಗಳು ಏನು ತಗೊಳ್ತಾರೆ?
ಸರ್ ದುಡ್ಡು ತಗೋತಾರೆ ಸರ್.
ಏನು ಕೊಡ್ತಾರೆ?
ಕೂಡೋದೆಲ್ಲಿಂದ ಬಂತು? ತಗೊಳ್ಳೋದೇ ಜಾಸ್ತಿ. ಆಕ್ಟಿಂಗ್ ಕೊಡ್ತಾರೆ ಸರ್.
ಆಕ್ಟಿಂಗ್ ಜೊತೆಗೆ
ಅಂಥವ್ರು ಯಾರಿದ್ದಾರೋ ನಮಗೆ ಗೊತ್ತಿಲ್ಲ ಸರ್. ಹ್ಞೂ, ಗೊತ್ತಿದ್ದಿದ್ರೆ ನಾವು ಹೀಗಿರ್ತಿರ್ಲಿಲ್ಲ ಅನ್ಸುತ್ತೆ
ಸರಿ ಬಿಡಿ, ಅದನ್ನೆಲ್ಲ ಆಮೇಲೆ ನೋಡ್ಕೊಳ್ಳೋಣ. ನೀವು ಸ್ಟೋರಿ ಶುರು ಹಚ್ಕೊಳ್ಳಿ.
ಸರ್. ನೀವು ಫೋನಲ್ಲಿ ಆರ್ಡ್ರ್ ಮಾಡಿದ್ರಿ, ಅದಿನ್ನೂ ಬಂದಿಲ್ಲ ಸರ್.
ಅದು ಬರುತ್ತೆ ಬಿಡ್ರಿ, ಅದಕ್ಕೆ ಯಾಕೆ ಅವಸರ ಮಾಡ್ತೀರಾ?
ಅಲ್ಲ, ಜಸ್ಟ್ ನೆನ್ಪು ಮಾಡಿದೆ ಅಷ್ಟೇ. ಸರಿ ಸರ್, ನಾವಿನ್ನು ಸ್ಟೋರಿ ಹೇಳಲಿಕ್ಕೆ ಶುರು ಮಾಡ್ಕೋತೀವಿ.
ರೀ ರೀ ಸ್ಟೋರಿ ಹೇಳ್ರಿ ಅಂದ್ರೆ ಇದ್ಯಾವುದು ಮ್ಯೂಸಿಕ್ ಆನ್ ಮಾಡಿದ್ರಲ್ರಿ?
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಸರ್. ಬರೀ ಸ್ಟೋರಿ ಕೇಳ್ತಿದ್ರೆ ಮಜಾ ಬರಲ್ಲ ಸರ್. ಹಿಂದ್ಗಡೆಯಿಂದ ಮ್ಯೂಸಿಕ್ಕು ಬರ್ತಾ ಇದ್ರೆ ಸ್ಟೋರಿ ಕೇಳಲಿಕ್ಕೂ ಒಳ್ಳೆ ಮಜಾ ಬರುತ್ತೆ ಸರ್. Ready sir. ಧೂಮಪಾನದಿಂದ ಕ್ಯಾನ್ಸರ್ ಹಾಗೂ ಸಾವು ಸಂಭವಿಸುತ್ತದೆ. ಮದ್ಯಪಾನದಿಂದ ಆರೋಗ್ಯಕ್ಕೆ ಹಾನಿಕರ.
ರೀ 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 ಇದೇನ್ರಿ ಇದು?
Government rules sir.
ಮತ್ತೆ ಸೆನ್ಸಾರ್ ಕಾರ್ಡ್ ಯಾಕೆ ಬಿಟ್ರಿ?
ಅದು ನಾವು ಬರ್ತಾನೆ, ನೀವು ತೋರ್ಸಿದ್ರಲ್ಲ ಸರ್.
ಹ್ಮ್ ಸರಿ ಸರಿ, ಗೌರ್ಮೆಂಟ್ ರೂಲ್ಸ್ ಎಲ್ಲ ಬಿಟ್ಟು ಮುಂದಿನ ಸ್ಟೋರಿ ಹೇಳಿ.
ಕೃತಜ್ಞತೆಗಳು. ನಿಮ್ಗೆ ಯಾರ್ಯಾರು ಏನೇನು ಫ್ರೀ ಕೊಟ್ಟಿರ್ತಾರೋ ಅವ್ರದ್ದೆಲ್ಲ ಹೆಸರು ಹಾಕೊಳ್ಳಿ ಸರ್. ಸಂಕಲನ ಶಿವರಾಜ್ ಮೇವು, ಸಾರ್ ನಿರ್ದೇಶನ ಸರಸ್ವತಿ ಮಹೇಶ್ ಅನಿಲ್, ವರ್ಣಾಲಂಕಾರ ಕಮಲೇಶ್, ಛಾಯಾಗ್ರಹಣ ಅಜಿತ್ ಸುವರ್ಣ ಜಿ ವಿ ರಮೇಶ್, ಸಂಗೀತ ಎ ಟಿ ರವೀಶ್.
ಇದೇನ್ರಿ ಇದು ಟೈಟಲ್ ಕಾರ್ಡು ಸೇರ್ಸಿ ಹೇಳ್ತಾ ಇದ್ದೀರಾ?
ಇರಿ ಸರ್, ಟೆಕ್ನಿಷಿಯನ್ ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಹೆಸರು ಬೇಡವಾ? ಜನ ಸಿನಿಮಾ ನೋಡ್ತಾರೆ, ತೆರೆ ಹಿಂದೆ ಯಾರ್ಯಾರಿದ್ದಾರೆ ಅಂತ ನೋಡೋದೇ ಇಲ್ಲ. ನಾವು ಟೆಕ್ನಿಷಿಯನ್ ಸರ್, ಪರ್ದೆ ಮೇಲಂತೂ ಬರಲ್ಲ. ಅಟ್ಲೀಸ್ಟ್ ಟೈಟ್ಲ್ ಕಾರ್ಡಲ್ಲಾದ್ರೂ ಹೆಸರು ಬರ್ಲಿಕ್ಕೆ ಬಿಡಿ ಸರ್.
ಟೈಟಲ್ ಕಾರ್ಡ್ ಎಲ್ಲ ಎಡಿಟಿಂಗ್ ಮೇಲೆ ಹಾಕೊಳ್ಳಿ, ಡೈರೆಕ್ಟ್ ಆಗಿ ಸ್ಟೋರಿಗೆ ಬನ್ರಿ.
Ready sir. Camera ಆಕಾಶದಿಂದ ಕೆಳಗಿಳಿತಿದ್ದಂತೆ ಒಂದು ದೊಡ್ಡ ಬಿಲ್ಡಿಂಗ್ ಸರ್.
ಹ್ಮ್ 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 ಹ್ಮ್
ಅದೊಂದು ಆಶ್ರಮ ಸರ್. ಬೆಳಗ್ಗೆ ಸುಮಾರು ಹನ್ನೊಂದು ಗಂಟೆ ಸಮಯ. ಹಾಗೆ ಡಿಸಾಲ್ವ್ ಆದರೆ ರಾತ್ರಿ ಆಗಿದೆ ಸರ್. ಎಲ್ಲ ರೂಮಲ್ಲೂ ಬೆಳಕು ಉರಿತಾ ಇದೆ ಸರ್.
ಹ್ಮ್
ಮತ್ತೆ ಡಿಸಾಲ್ವ್ ಆದರೆ ಎಲ್ಲ ಕಡೆನೂ ಕತ್ಲಾಗಿದೆ ಸರ್. ಆದರೆ ಒಂದು ರೂಮಲ್ಲಿ ಬೆಳಕು ಕಾಣ್ತಾ ಇದೆ ಸರ್.
ಹ್ಮ್
ಹಾಗೆ ಕ್ಯಾಮ್ರಾ ಜೂಮ್ ಆದರೆ ಫ್ಯಾನ್ ತಿರುಗ್ತಾ ಇದೆ ಸರ್.
ಹ್ಮ್
ಕ್ಯಾಮ್ರಾ ಹಾಗೆ ಹಿಂದಕ್ಕೆ ಬಂದರೆ ಒಂದು ಕಿಟಕಿ ಸರ್. ಆ ಕಿಟಕಿಲಿ ಒಬ್ಬ ಬ್ಲ್ಯಾಕ್ ಶೂ ವೈಟ್ ಪ್ಯಾಂಟ್ ಹಾಕೊಂಡು ನಿಂತಿದ್ದಾನೆ ಸರ್.
ಹ್ಮ್ ಹ್ಮ್
ಬೈ ಚಾನ್ಸ್ ಕಾಲ್ ಜಾರ್ತು ಸರ್, ದಡಕ್ ಅಂತ ಸೌಂಡ್ ಬಂತು ಸರ್. ರೊಮ್ಯಾನ್ಸ್ ಮಾಡ್ತಿದ್ದವನ್ ಕಾವಿ ಬಟ್ಟೆನ ಮುಖಕ್ಕೆ ಮುಚ್ಕೊಂಡು ಕಿಟಕಿ ಹತ್ರ ಓಡ್ ಬರ್ತಾ ಇದ್ದಾನೆ ಸರ್.
ಹ್ಮ್
ಅಷ್ಟ್ರಲ್ಲಿ ಹುಡುಗಿ ವಾಯ್ಸು ಸರ್. ಬಟ್ಟೆ ಎಲ್ಲಿ ಮುಚ್ಕೋಬೇಕೋ ಅಲ್ಲಿ ಮುಚ್ಕೊಳ್ಳೋ ಗೂಬೆ, ಅಲ್ಲಿಗೆ ವಾಯ್ಸ್ ಎಂಡು ಸರ್.
ಹ್ಮ್ ಹ್ಮ್
ಕಾವಿ ಬಟ್ಟೆ ಹಾಕೊಂಡವ್ನು ಕಿಟಕಿ ಹತ್ರ ಬಂದ ಸರ್.
ಹ್ಮ್
ಅಷ್ಟ್ರಲ್ಲಿ ಕಪ್ ಶೂ ವೈಟ್ ಪ್ಯಾಂಟ್ ಹಾಕೊಂಡವ್ನು ಓಡ್ತಾ ಇದ್ದಾನೆ ಸರ್. ಇನ್ನೇನ್ ಕ್ಯಾಮ್ರಾ ಟಿಲ್ಟಪ್ ಆಗ್ತಾ ಇದೆ ಸರ್. ಇನ್ನೇನ್ ಮುಖ ತೋರ್ಸ್ಬೇಕು ಸರ್.
ರೀ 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 ನಿಮ್ ಕತೆ ನಿಲ್ಲಿಸ್ರಿ.
ಯಾಕೆ ಸರ್?
ಆ ಕಾಲ್ ಜಾರಿದ ವ್ಯಕ್ತಿ ಡ್ರೈವರ್ ಅಲ್ವೇನ್ರಿ?
ಕರೆಕ್ಟಾಗಿ ಹೇಳಿದ್ರಿ, ನೀವ್ ಹೆಂಗ್ ಗೆಸ್ ಮಾಡಿದ್ರಿ ಸರ್?
ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ಗೆ ಸುದ್ದಿಯಾಗಿರೋ ಸ್ಟೋರಿ ಇದು. ಚಿಕ್ಕ ಮಕ್ಕಳಿಗೂ ಗೊತ್ತಿರುತ್ತೆ, ಅಂಥದ್ರಲ್ಲಿ ನನಗೆ ಗೊತ್ತಿಲ್ವೇನ್ರಿ? ಇದನ್ನ ಸಿನಿಮಾ ಮಾಡಿದ್ರೆ ನಾಲ್ಕಾರು ವರ್ಷ ಸ್ಟ್ಯಾಡ್ರಲ್ಲಿ ಕೊಳೆಯುತ್ತೆ, ಬಡ್ಡಿ ಮೇಲೆ ಬಡ್ಡಿ ಬೆಳೆದು ಹಾಳಾಗಿ ಹೋಗ್ತೀನಿ. ಇದು ಬೇಡಪ್ಪ, ಬೇರೆ story ಇದ್ರೆ ಹೇಳಿ.
Excuse me sir, beer.
ಒಳಗಡೆ ಇಡ್ರಿ.
ಏ ಎರಡು ಇಲ್ಲೇ ಇಡಪ್ಪ.
ಒಂದು ಕೆಲಸ ಮಾಡೋಣ, ಇಲ್ಲಿ ಬೇಡ, ಬೀಚ್ ಕಡೆ ಹೋಗಿ ಆರಾಮಾಗಿ ಕೂತ್ಕೊಂಡು ಅಲ್ಲೇ ಡಿಸ್ಕಸ್ ಮಾಡೋಣ.
ಮತ್ತೆ ಬಿ ಆರ್ ಸರ್?
ತಗೊಳ್ರಿ, ಒಂದೊಂದು ಕೈಯಲ್ಲಿ ಹಿಡ್ಕೊಳ್ಳೋಣ, ಬೇಕಾದ್ರೆ ಇನ್ನೂ ಅಲ್ಲೇ ತರಿಸ್ತೀನಿ.
ಹಾಗಾದ್ರೆ ಆಗ್ಬೋದು ಸರ್.